ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ರಾಜಕೀಯವಾಗಿ ಅವರು ಪಿತೂರಿ ನಡೆಸಿದ್ದಾರೆ ರಾಜಕೀಯವಾಗಿ ನಾವು ಉತ್ತರವನ್ನ ಕೊಡ್ತೇವೆ ಮಾಡಿದ್ರೆ ರಾಜೀನಾಮೆ ನೋಡಿ ಊಹಾಪೋಹಗಳು ಮುಂದೆ ಹಿಂಗಾಗತ್ತೆ ನಾಳೆ ಹಂಗಾಗತ್ತೆ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ ಒಂದೇ ಮಾತನ್ನ ಹೇಳ್ತೀನಿ ಇವತ್ತು ರಾಜ್ಯಪಾಲರ ಕುರ್ಚಿ ಆಗಿರ್ಬೋದು ರಾಜ್ಯಪಾಲರನ್ನಾಗಿರ್ಬೋದು ಈ ರೀತಿ ಬಿಜೆಪಿಯೇತರ ಪಕ್ಷಗಳ ಯಾವುದೇ ಸರ್ಕಾರ ದೇಶದಲ್ಲಿ ಬಂದರೆ ಈ ರೀತಿ ಕಾಡಿಸ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ ಈಗಾಗಲೇ ನಾನು ಮುಂಚೆನೇ ಹೇಳದ ಹಾಗೆ ಈಗಾಗಲೇ ಒಂದು ತನಿಖೆ ನಡೀತಾ ಇದೆ ಏನು ನಿವೃತ್ತ ನ್ಯಾಯಾಧೀಶರ ಒಂದು ಲೀಡರ್ಶಿಪ್ನಲ್ಲಿ ಒಂದು ತನಿಖೆ ನಡೀತಾ ಇದೆ ಇನ್ನೂ ರಿಸಲ್ಟೇ ಬಂದೆಲ್ಲ ಈ ರೀತಿ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ತಮ್ಮ ಸಾಂವಿಧಾನಿಕವಾದಂಥ ಒಂದು ಪವರ್ನ ಅಂತಂದ್ರೆ ಇಡೀ ರಾಜ್ಯದ ಜನ ಗಮನಿಸ್ತಾ ಇದಾರೆ ಒಕ್ಕೋರ್ಲಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಎಲ್ಲ ಮಂತ್ರಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಬೆಲ್ಲಿಗೆ ನಿಂತಿದ್ದೀವಿ ಅವರು ರಾಜಕೀಯವಾಗಿ ಪಿತೂರಿ ನಡೆಸಿದರೆ ನಾವು ರಾಜಕೀಯವಾಗಿ ಉತ್ತರ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಖಂಡಿತವಾಗ್ಲೂ ಕಾನೂನಾತ್ಮಕವಾಗಿ ಹೋರಾಟ ಇದೆ ರಾಜ್ಯಪಾಲ ಸಮಸ್ಯೆ ಅವತ್ತು ನೀವು ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ ಮಾಡ್ಕೊಂಡು ಅಂಶಪರ್ಧಿ ಅವರು ದ್ವೇಷನ್ ರಾಜಕಣ್ಣ ಅಂತಾರಾ ಹೈ ಹೈಕಮಾಂಡ್ ಕಂಗ್ರಾಸ್ ಹೈ ಕಮಾಂಡ್ನ ಅಣತಿಂತ್ರ ನಡೆಕೊಂಡು ಎಡ್ಯುರಪ್ಪನ ಜೈಲಿಗೆ ಹಾಕಿಸಿರು ಅಂತ ಹೇಳಿ ಎಡ್ಯುರಪ್ಪ ಎಡ್ಯುರಪ್ಪ ಸೈಬ್ರು ಯಾರು ಮೇಲೆ ಕೆಎಸ್ಆರ್ ಹಾಕಿದ್ರು ಕೆಎಸ್ಆರ್ ಹಾಕಿದ್ರು ಸಿಂಹ ಹಿಂಗಾಗಿತ್ತು ಸರ್ಕಾರ ಯಾರುದಿತ್ತು ಸರ್ಕಾರ ಯಾರು ಇತ್ತು ಮತ್ತೆ ನೀವು ಹೆಂಗೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀರಾ ಅಲ್ಲ ಅಲ್ಲ ನೀವು ನಾನು ಬಿಜೆಪಿ ಅವರಿಗೆ ಹೇಳ್ತೀನಿ ಬಿಜೆಪಿ ಅವರನ್ನೇ ಯಡಿಯೂರಪ್ಪ ಸೈಬ್ರು ಬೆನ್ನಿಗೆ ಚೂರಿ ಹಾಕಿದಾರೆ ಒಮ್ಮೆಲ್ಲ ಮೂರು ಬರೆ ಒಮ್ಮೆಲ್ಲ ಮೂರು ಬರೆ ಚೂರಿ ಹಾಕಿದ್ದಾರೆ ಅವರನ್ನೇ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸಿದ್ದಾರೆ ತಮ್ಮ ಸರ್ಕಾರದಲ್ಲಿನೇ ತಮ್ಮ ಮುಖ್ಯಮಂತ್ರಿನೇ ಜೈಲ್ಗೆ ಕಳಿಸಿದಂಥವ್ರು ಇವ್ರು ದ್ವೇಷದ ರಾಜಕಾರಣ ಇವ್ರು ಪಕ್ಷದ ಒಳಗಡೆ ಮಾಡುವಂತವ್ರು ಈಗ ಆ ಒಂದು ಉದಾಹರಣೆಯನ್ನ ನಮಗ್ ಕೊಟ್ರೆ ನಮಗ್ ಗೊತ್ತಿದೆ ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ ಇದು ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಸತ್ಯಾಂಶ ಗೊತ್ತು ಗೊತ್ತು ಮಾಧ್ಯಮದ ನನ್ನೆಲ್ಲ ಸಹೋದರ ನಿಮ್ಮನೆಲ್ಲರನ್ನು ಸೇರಿಸಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಇದಾರೆ ನಾಲ್ವತ್ತು ವರ್ಷದ ಅವರ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂತ ಆಡಳಿತವನ್ನ ಕೊಟ್ಟಂತವರು ಸಿದ್ದರಾಮಯ್ಯ ಸಾಹೇಬ್ ಇವತ್ತು ಅವರ ಮುಖಕ್ಕೆ ಮಸಿಯನ್ನ ಬೆಳಲಿಕ್ಕೆ ಹೊರತಿದ ಹೊರಟಿದ್ದಾರೆ ಅಂತಂದ್ರೆ ಮೊದ್ಲು ಅವ್ರ ಕೈಗೆ ಮಸಿ ಹತ್ತಿದೆ ಜನ ಅವ್ರನ್ನ ಕ್ಷಮಿಸೋದಿಲ್ಲ ಈ ರಾಜ್ಯದ ಜನ ಐದು ವರ್ಷ ಸರ್ಕಾರ ನಡೆಸಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ ಸುಭದ್ರವಾದಂತ ಸರ್ಕಾರ ನಡೆಯುತ್ತೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಬೆನ್ನಿಗೆ ಇದೀವಿ